ಬುದ್ಧಿವಂತರು ಎಲ್ಲಿರೋದು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಹೇಳ್ತಾರೆ, ಉಡುಪಿ ಮತ್ತು ಜಿಲ್ಲೆಯಲ್ಲಿ. ಮತ್ತು ಲಿಟ್ರೇಸಿ ಯಾವ್ದು ಜಾಸ್ತಿ ಇದೆ ಅಂತ ಹೇಳಿದರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳ್ತಾರೆ. ಅದು ಎಲ್ಲಿ ಹೋಯಿತು ಅಂತ ಗೊತ್ತಾಗಲಿಲ್ಲ.
ಈ ಭಾಗದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಗೋಸ್ಕರ ನಾವು ಕೆಲಸ ಮಾಡಬೇಕು. ಅದಕ್ಕೆ ಏನೆಲ್ಲ ಮಾಡಬೇಕು ಆ ಸಜೆಷನ್ಸ್ ಎಲ್ಲ ಬರಬೇಕು.
ನಾವು ಸೋಮವಾರ ಅಥವಾ ಮಂಗಳವಾರ ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ, ಕಾನೂನು ಸಚಿವರನ್ನ, ಗೃಹ ಸಚಿವರನ್ನು ಕೂಡ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ವಾತಾವರಣದ ಬಗ್ಗೆ ಅವರ ಗಮನಕ್ಕೂ ಕೂಡ ತಂದು ಒಂದು ಮಧ್ಯಂತರ ವರದಿಯನ್ನು ನಾವು ತಯಾರು ಮಾಡಿ, ಇಂಟರಿಮ್ ರಿಪೋರ್ಟ್ ಅಂತ ಏನು ಹೇಳ್ತೀವಿ ಆ ವರದಿನ ತಯಾರು ಮಾಡಿ ಮತ್ತು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅದನ್ನು ಸಲ್ಲಿಸಿ.
ನಾನು ಕೇಳ್ಕೊಳ್ಳೋದಿಷ್ಟೇ, ಜನಪ್ರತಿನಿಧಿಗಳ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ನೀವು ಜನಪ್ರತಿನಿಧಿಗಳಾಗಿದ ಆದ ಮೇಲೆ ಇಡೀ ಎಲ್ಲ ಸಮಾಜಕ್ಕೂ ಪ್ರತಿನಿಧಿಗಳೇ ನೀವು, ಕೇವಲ ಒಂದು ಸಮಾಜಕ್ಕಲ್ಲ. ಅದರಿಂದ ಎಲ್ಲರೂ ಒಟ್ಟಾಗಿ ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು. ಬಿಟ್ಟರೆ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡಿಕೊಂಡು unrest, there should not be any unrest. ನಿಮ್ಮ ಸಮಸ್ಯೆ, ನಿಮಗೆ ಸಮಸ್ಯೆ ಇದ್ದರೆ ಹೋಗಿ ವಿಧಾನಸಭೆ ಇದೆ ಚರ್ಚೆ ಮಾಡಲಿಕ್ಕೆ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಇಂಥ ಘಟನೆ ನಡೆದದ್ದು ಯಾರ್ದು ತಪ್ಪು ಸರಿ ಬಗ್ಗೆ ಚರ್ಚೆ ಆಗಲಿ.
ಈ ರಾಜ್ಯದಲ್ಲಿ ಪ್ರತಿಯೊಬ್ಬರು ಯಾವ ಕಾರ್ನರಿಗೆ ಹೋದರೂ ಬುದ್ಧಿವಂತರು ಎಲ್ಲಿರೋದು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಹೇಳ್ತಾರೆ, ಉಡುಪಿ ಮತ್ತು ಜಿಲ್ಲೆಯಲ್ಲಿ. ಮತ್ತು ಲಿಟ್ರೇಸಿ ಯಾವ್ದು ಜಾಸ್ತಿ ಇದೆ ಅಂತ ಹೇಳಿದರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳ್ತಾರೆ. ಅದು ಎಲ್ಲಿ ಹೋಯಿತು ಅಂತ ಗೊತ್ತಾಗಲಿಲ್ಲ ನನಗೆ. ನನ್ನ ಸಮಸ್ಯೆ ಏನಂತ ಹೇಳಿದರೆ, ಎಲ್ಲಿ ಲಿಟ್ರೇಸಿ ಜಾಸ್ತಿ ಇದೆ ಅಲ್ಲಿ ಶಾಂತಿ ಇರಬೇಕು, ಅಲ್ಲಿ ಸಂಯಮ ಇರಬೇಕು, ಅಲ್ಲಿ ತಾಳ್ಮೆ ಇರಬೇಕು ಮನುಷ್ಯನಿಗೆ. ಮತ್ತು ಈ ದೇಶದಲ್ಲಿ ಸುಮಾರು 3800 ಜಾತಿ ಇದೆ, 10-15 ಧರ್ಮಗಳಿದ್ದಾವೆ. ಎಲ್ಲರನ್ನೂ ಒಟ್ಟಿಗೆ ತೊಗೊಂಡು ಹೋಗ್ತಕ್ಕಂಥ ಒಂದು ಮನಸ್ಥಿತಿ ನಮ್ಮ ಇರಬೇಕು ಮತ್ತು ಅದು ಕಾನ್ಸ್ಟಿಟ್ಯೂಷನಲ್ಲಿ ಇದೆ. ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಅದಕ್ಕೆ ಪೂರಕವಾಗಿ ನಮ್ಮ ಜನಪ್ರತಿನಿಧಿಗಳು ಈ ಭಾಗದವರು ಮಾತ್ರ ಮಾಡ್ತಾ ಇದ್ದಾರಾ? ಯಾರು ಮಾಡ್ತಾ ಇಲ್ಲ ಅವ್ರ ಬಗ್ಗೆ ನೀವು ಮಾಧ್ಯಮದವರ ಪ್ರಯತ್ನ ಏನಿಲ್ವಾ? ಜನಪ್ರತಿನಿಧಿಗಳು ಮಾತ್ರ ಈ ದೇಶದ ಪ್ರಜೆಗಳ. ಮಾಧ್ಯಮಗಳಲ್ಲಿ ಕೂಡ ನಾನು ಅನೇಕ ಸಾರಿ ನೋಡಿದಂಥ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಆಗ್ಬೋದು, ಮುದ್ರಣ ಮಾಧ್ಯಮದ ಕಡಿಮೆ ಇದೆ, ಮಾತಾಡುವಾಗ ಯಾವುದು ಜಾಸ್ತಿ ಗೊಲಬೆ ಆಗುತ್ತೆ, ಯಾವುದು ಕೋಮುಗಲಭೆಗೆ ಪೂರಕ ಆಗುತ್ತೆ, ಅದಕ್ಕೆ ಪೂರಕವಾಗಿ ಮಾತಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನನಗನ್ಸುತ್ತೆ, ನನಗೆ ಮನಸ್ಸಿಗೆ ನೋವಾಗುತ್ತೆ, ಎಲ್ಲರೂ ಒಂದು ಕಡೆ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಹಿಂದೆ ಅನೇಕ ಪತ್ರಿಕೆಗಳನ್ನು ನಾನು ನೋಡ್ತಾ ಇದ್ದೇನೆ. ನಾವು ಎಷ್ಟೋ ಒಂದು 40-50 ವರ್ಷದ ಪತ್ರಿಕೆ ಓದ್ತಾ ಇದ್ದೇವೆ. ಆ ಪತ್ರಿಕೆಯವರು ಜಾತಿಯನ್ನು ಹಾಕ್ತಿರ್ಲಿಲ್ಲ, ಧರ್ಮವನ್ನು ಹಾಕ್ತಿರ್ಲಿಲ್ಲ. ಈಗ ಆ ರೀತಿ ಇಲ್ಲ. ಈಗ ಅದನ್ನು ಹೇಳಿ ಹೇಳಿ ಅದನ್ನು ಇಡೀ ದಿನ ಹಾಕಿ ರುಬ್ತಾ ಇರ್ತಾರೆ. ಅಂದರೆ ಇನ್ನೂ ಗಲಾಟೆ ಜಾಸ್ತಿ ಆಗಬೇಕು ಅಂತಂದರೆ ಜವಾಬ್ದಾರಿ ಇರ್ತಕ್ಕಂಥದ್ದು ಪೊಲಿಟಿಷಿಯನ್ಸಿಗೆ ಮಾತ್ರನ, ಈ ದೇಶ ಬೇರೆಯವ್ರಿಗಿಲ್ವಾ?
ಎಲ್ಲರಿಗೂ ಸೇರಿದ್ದಲ್ವ ಈ ದೇಶ? ಶಾಂತಿ ನೆಮ್ಮದಿ. ಈಗ ನಾಳೆ, ಈಗ ನಿನ್ನೆ ನಾವು ಸಿವಿಲ್ ಸೊಸೈಟಿ ಜೊತೆಗೆ ಮಾತಾಡಿದ ಸಮಯದಲ್ಲಿ ಅವರಿಗೆ ದುಃಖ ಮಾಡ್ಕೋತಾರೆ. ಸಂಜೆ 7 ಗಂಟೆ ಬಾಗಿಲು ಹಾಕಿ ಅಂತಾರೆ, ಬಾಗಿಲು ತೆಗೆದ್ರೆ ಗಲಾಟೆ ಆಗುತ್ತೆ ಅಂತ ಹೇಳ್ತಾರೆ, ಪ್ರೊಸೆಷನ್ ಬಂದರೆ ಪೊಲೀಸ್ನವ್ರು ಫೇಲ್ಯೂರು ಅಂತ ಹೇಳ್ತಾರೆ, ಅದಕ್ಕೆ ಅವರು ಬಾಗಿಲು ಹಾಕಿಸ್ತಾರೆ. ಯಾರಿಗೆ ತೊಂದರೆ ಆಗ್ತಾಯಿದೆ? ಈ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಶ್ರೀಮಂತರಿಗಲ್ಲ, ತೊಂದರೆ ಆಗ್ತಕ್ಕಂಥದ್ದು ಸಣ್ಣ ಪುಟ್ಟ ಅಂಗಡಿಯವರಿಗೆ, ಆಟೋದವರಿಗೆ, ಬಾಡಿಗೆ ಹೊಡೆಯೋರಿಗೆ, ಮಧ್ಯಮ ವರ್ಗದವರು ಮತ್ತು ಕೆಳವರ್ಗದವರು ಇದರಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ. ಶ್ರೀಮಂತರಿಗೆ ಇದೆಲ್ಲ ಆದರೆ ತೊಂದರೆ ಇಲ್ಲ. ಈಗ ಅವ್ರ ಹೋಟೆಲಿಗೆ ಬರ್ತಾರೆ ಜನ, ಏನು ತೊಂದರೆ ಇಲ್ಲ. ಆದರೆ ಕಿರಾಣಿ ಅಂಗಡಿ ಇಟ್ಕೊಂಡವನು, ಬೀಡ ಅಂಗಡಿ ಇಟ್ಕೊಂಡವನು ಸತ್ತು ಹೋಗ್ತಾ ಇದ್ದಾನೆ. ಆದರೆ ಲಾಭ ಮಾಡ್ಕೊಳ್ಳೋರು ಯಾರು? ಮುಂದಿನ ಚುನಾವಣೆ ಬಗ್ಗೆ ಯೋಚನೆ ಮಾಡೋನು. ನೀವು ಅವ್ರು ಯಾರು ಅಂತ ಗುರ್ತ ಹಿಡೀರಿ. ಮುಂದಿನ ಚುನಾವಣೆ ಬಗ್ಗೆ, ಈ ದೇಶದಲ್ಲಿ ಮುಂದಿನ ಚುನಾವಣೆ ಇಟ್ಕೊಂಡು ನಾನು ರಾಜಕೀಯ ಮಾಡೋದಾದರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ಸೈದ್ಧಾಂತಿಕವಾಗಿ ಹೋರಾಟ ಮಾಡು, ಅದು ಬೇರೆ ಪ್ರಶ್ನೆ. ಆದರೆ ಇದನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಮಾಧ್ಯಮದವ್ರ ಹತ್ರ. ನಾನು ಹೇಳ್ತದ್ದು ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಶಾಸಕಾಂಗ ಇದೆ, ನಾವೆಲ್ಲರೂ ಫೇಲ್ಯೂರ್ ಆಗಿದ್ದೀವಿ. ನಿಮಗೆ ಬೌಂಡ್ರಿನೇ ಇಲ್ಲಲ್ಲ, ನಿಮಗೆ ಶೆಡ್ಯೂಲೇ ಇಲ್ಲ, ನಿಮಗೆ ಓಟು ಇಲ್ಲ. ಓಟಿಲ್ಲ ಅಂತಂದರೆ ನೀವು ಓಟಾಗಿ ಮೇಲೆ ಬಂದವರಲ್ಲ, ವ್ಯಕ್ತಿಗತವಾಗಿದ್ದರು. ನೀವು ಪ್ರಕಟ ಮಾಡಿ.
ನಮ್ಮ ಈ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಆದಮೇಲೆ ನಮಗೆ ಭಾಳ ಕ್ಲಿಯರಾಗಿ ನಮ್ಮ ಸರ್ಕಾರ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಕ್ಲಿಯರಾಗಿ ಹೇಳಿದ್ದಾರೆ, ಈ ಭಾಗದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಗೋಸ್ಕರ ನಾವು ಕೆಲಸ ಮಾಡಬೇಕು, ಅದಕ್ಕೆ ಏನೆಲ್ಲ ಮಾಡಬೇಕು ಆ ಸಜೆಷನ್ಸ್ ಎಲ್ಲ ಬರಬೇಕು. ಮತ್ತು ಯಾಕೆ ಈ ಥರ ಒಂದು ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ. ಒಂದು ಕಾಲದಲ್ಲಿ ಮಂಗಳೂರು, ಉಡುಪಿ, ಕರಾವಳಿ ರೀಜನ್ ಅಂದರೆ ಈ ಬ್ಯಾಂಕಿಂಗ್ ಪೈನಿಯರ್ಸ್ ಆಗಿದ್ದರು, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದಾಗಿದ್ರು, ಎಕನಾಮಿಕ್ ಆ್ಯಕ್ಟಿವಿಟಿ ಆಗ್ತಾಯಿತ್ತು, ಭಾಳ ಪ್ರೋಗ್ರೆಸಿವ್ ಆಗಿರೋದು ಒಂದು ಪ್ರಾಂತ ಆಗಿತ್ತಿದು. ಆಮೇಲೆ ಇಲ್ಲಿ ಭಾಳ ಕಲ್ಚರಲ್ ವೈಬ್ರೆನ್ಸ್ ಇತ್ತು ಇಲ್ಲಿ, ಯಕ್ಷಗಾನ ಅವೆಲ್ಲ ಕಲ್ಚರಲ್ ಇಂಟರ್ವೆನ್ಷನ್ಸ್ ಇದ್ದು, ತುಂಬಷ್ಟು ಕಾಂಟ್ರಿಬ್ಯೂಷನ್ ಈ ಭಾಗದಿಂದ ಇಡೀ ಸ್ಟೇಟಿಗೆ ಬಂದಿತ್ತು. ಸೊ ಈಗ ಯಾಕೆ ಆ ಥರ ಆಗ್ತಾ ಇದೆ, ಯಾಕೆ ಈ ಮರ್ಡರ್ಸು, ಯಾಕೆ ಈ ವೈಲೆನ್ಸು, ಯಾಕೆ ಈ ಕಮ್ಯುನಲ್ ಪೋಲರೈಸೇಷನು ಅನ್ನೋದನ್ನು ಎಲ್ಲರಿಗೂ ಒಂಥರ ಚಿಂತೆ ಆಗಿದೆ. ಅದಕ್ಕೆ ಎಲ್ಲ ಸೀನಿಯರ್ ಲೀಡರ್ಸು ಈಗಾಗಲೇ ಎಲ್ಲರದ್ದು ಇಂಟ್ರಡಕ್ಷನ್ ತಮಗೆ ಕೊಟ್ಟಿದ್ದಾರೆ, ತಮಗೆ ಎಲ್ಲರಿಗೂ ಗೊತ್ತು ಎಲ್ಲರ ಬ್ಯಾಕ್ಗ್ರೌಂಡು. ಸೀನಿಯರ್ ಲೀಡರ್ಸು ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ನಾವು ಮೊನ್ನೆ ಬಂದಾಗಿಂದ ಬಂದ ತಕ್ಷಣವೇ ನಾವು ಜನರನ್ನು ಭೇಟಿ ಮಾಡೋದು ಸ್ಟಾರ್ಟ್ ಮಾಡಿದ್ದೀವಿ. ಸಿವಿಲ್ ಸೊಸೈಟಿ ಗ್ರೂಪ್ಸಿಗೆ ಭೇಟಿ ಆಗಿದ್ದೀವಿ, ನಮ್ಮ ಪಾರ್ಟಿ ಲೀಡರ್ಸಿಗೆ ಭೇಟಿ ಆಗಿದ್ದೀವಿ, ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಆಮೇಲೆ ಆಟೋ ಡ್ರೈವರ್ಸು, ಕಾರ್ಮಿಕರು, ಇದು ಚೇಂಬರ್ಸ್ ಆಫ್ ಕಾಮರ್ಸು, ಕ್ರೆಡೈದವರು, ಲಾಯರ್ಸು, ಬುದ್ಧಿಜೀವಿಗಳು, ಆಮೇಲೆ ರೈಟರ್ಸು, ಬೇರೆ ಬೇರೆ ಬಿಸ್ನೆಸ್ ಎಂಟರ್ಪ್ರೈಸಸ್ ಅವರು, ಎಜುಕೇಷನಿಸ್ಟು, ಇವ್ರಿಗೆ ಮತ್ತು ಎಲ್ಲ ಧರ್ಮಗುರುಗಳಿಗೂ ಭೇಟಿ ಆಗಿದ್ದೀವಿ, ಬೇರೆ ಬೇರೆ ಕಮ್ಯುನಿಟಿ ಸ್ಟೇಕ್ ಹೋಲ್ಡರ್ಸು ಭೇಟಿ ಆಗಿದ್ದೀವಿ. ಎಲ್ಲ ಕಡೆಯಿಂದನೂ ಫೀಡ್ಬ್ಯಾಕ್ ತೊಗೊಂಡಿದ್ದೀವಿ. ಮುಂದೆ ಉಡುಪಿ ಕಾರವಾರಗೂ ಹೋಗೋದಿದೆ ನಮ್ಮದು. ಹೋಗಿ ಇವಾಗ ಸುದರ್ಶನ್ ಸಾಹೇಬ್ರು ಹೇಳಿದಾಗೆ ಒಂದು ಇಂಟೀರಿಯಮ್ ರಿಪೋರ್ಟ್ ನಾವು ಕೊಡ್ತೀವಿ. ಯಾವ ಥರ ಇಲ್ಲಿ ಇದು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರ್ನ, ಇಲ್ಲಿ ಇಲ್ಲಿಗಲ್ ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಆಗ್ತಾ ಇದೆಯಾ, ಇವೆಲ್ಲ ನಾವು ಪತ್ತೆ ಹಚ್ಚಕ್ಕೆ ಟ್ರೈ ಮಾಡಿದ್ದೀವಿ. ನಮ್ಮದೊಂದೇ ಆಗಿರೋದು ಒಂದು ಇಂಟೀರಿಯಮ್ ರಿಪೋರ್ಟ್ ಇವಾಗ ಪಾರ್ಟಿ ಪ್ರೆಸಿಡೆಂಟಿಗೆ ಮತ್ತು ಚೀಫ್ ಮಿನಿಸ್ಟ್ರಿಗೆ ಮತ್ತು ನಮ್ಮ ಪಾರ್ಟಿ ಸೀನಿಯರ್ ಲೀಡರ್ಶಿಪ್ ಎಲ್ಲ ನಾವು ಕೊಡ್ತೀವಿ. ಅದಾದಮೇಲೆ ಏನೇನು ಕಾರ್ಯಕ್ರಮಗಳು ಮಾಡಬೇಕಿಲ್ಲಿ, ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಷನ್ ಏನು ತೊಗೋಬೇಕು, ಆರ್ಗನೈಸೇಷನ್ ಯಾವ ಥರ ಸ್ಟ್ರೆಂಥನ್ ಮಾಡಬೇಕು. ಯಾಕಂದರೆ ನಮ್ಮದೊಂದು ನ್ಯಾಷನಲ್ ಪಾರ್ಟಿ, ಒಬ್ಬ ರೆಸ್ಪಾನ್ಸಿಬಲ್ ಪಾರ್ಟಿ, ಈ ದೇಶಕ್ಕೆ ಸ್ವತಂತ್ರ ತಂದಿರೋ ಪಾರ್ಟಿ. ಸೊ ನಮ್ಮ ಪಾರ್ಟಿ ಕೂಡ ಸ್ಟ್ರೆಂಥನ್ ಆಗಬೇಕು. ಇಲ್ಲಿ ಸ್ಟ್ರೆಂಥನ್ ಆಗಿ ಸಮಾಜದಲ್ಲಿ ಇಂಟರ್ವೆನ್ಷನ್ಸ್ ಮಾಡಬೇಕು. ಅವಾಗಲೇ ನಾವು ಮತ್ತೆ ಇದೇನು ಇಲ್ಲಿ ಸ್ಥಿತಿ ಆಗಿದೆ, ಏನು ವಾತಾವರಣ ಬೆಳ್ಕೊಂಬಂದಿದೆ, ಅಲ್ಲಿ ಸುಧಾರಿಸೋಕ್ಕೆ ನಮಗೆ ಒಂದು ಅವಕಾಶ ಸಿಗುತ್ತೆ. ಪ್ಲಸ್ ಅದ್ರ ಜೊತೆಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಯನ್ನು ಮುಂದೆ ಎಸ್ಟಾಬ್ಲಿಷ್ ಮಾಡೋಕ್ಕೆ ನಮಗೆ ಇಲ್ಲಿ ಆಗುತ್ತೆ. ಇಲ್ಲಿ ನಮಗೆ ಸುಮಾರು ಜನರು ಹೇಳ್ತಾ ಇದ್ರು, ಈಗಾಗಲೇ ಕಾಲೇಜಸಲ್ಲಿ ಯಾರು ಅಡ್ಮಿಷನ್ಸ್ಗೋಸ್ಕರ ರಿಸರ್ವೇಷನ್ಸ್ ಮಾಡ್ಕೊಂಡಿದ್ರು, ಅವರೆಲ್ಲರೂ ಕ್ಯಾನ್ಸಲೇಷನ್ಸ್ ಮಾಡ್ತಾಯಿದ್ದಾರೆ. ಎಕನಾಮಿಕ್ ಆ್ಯಕ್ಟಿವಿಟಿ ಆಗಲ್ಲ. ಚೇಂಬರ್ಸ್ ಆಫ್ ಕಾಮರ್ಸ್ ಅವ್ರು ಹೇಳ್ತಾ ಇದ್ರು, 7 ಗಂಟೆ ಆದ ತಕ್ಷಣ ಈ ಇಡೀ ಈ ಎಲ್ಲ ಬಂದ್ ಮಾಡಿಬಿಟ್ರೆ ಬಿಸ್ನೆಸ್ ಆ್ಯಕ್ಟಿವಿಟಿ ಎಲ್ಲ ಖತಮ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ಸ್ ಬರಲ್ಲ. ಆಮೇಲೆ ರಿಯಲ್ ಎಸ್ಟೇಟ್ ಅವರು ಕಂಪ್ಲೇಂಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಯಾರೇ ಪಾರ್ಟಿಯವನು ಇರಲಿ, ಯಾವುದೇ ಸಮುದಾಯನ ಇರಲಿ, ಮರ್ಡರು ವೈಲೆನ್ಸಿಗೆ ಜಾಗ ಇರಬಾರ್ದು. ಅವನ ಬ್ಯಾಕ್ಗ್ರೌಂಡ್ ಏನಾದ್ರು ಇರಲಿ, ಯಾವ್ದನ ಪೊಲಿಟಿಕಲ್ ಅಫಿಲಿಯೇಷನ್ ಇರಲಿ, ಯಾವ ಜಾತಿಯವನು ಇರಲಿ, ಮರ್ಡರಿಗೆ ವೈಲೆನ್ಸಿಗೆ ಜಾಗ ಇರಬಾರ್ದು. ಅದಕ್ಕೆ ಏನೆಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಮೆಷರ್ಸ್ ತೊಗೋಬೇಕು ಅವೆಲ್ಲ ತೊಗೊಂಡಂಗೆ ಮಾಡಿಸ್ತೀವಿ. We are completely against it. ಯಾರೋ ಹೇಳ್ಬೋದು, ಇವನು ಅವನು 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 ಅವ್ರ ಆ ಜಾತಿ, ಅವನು ಇದು ಮಾಡಿದ್ದ, ಅವನು ಅದು ಮಾಡಿದ್ದ. This no place for violence, there shouldn't be any place for violence. ಆಮೇಲೆ law implementing agency should do their work properly. Law prevail ಆಗಬೇಕು, ಲಾ ಇಂಪ್ಲಿಮೆಂಟ್ ಆಗಬೇಕು. ಮಿಕ್ಕಿದ್ದೆಲ್ಲ ಕೋರ್ಟಲ್ಲಿ ಏನು ನಡೀತಾ ಇರುತ್ತೆ, ಪೊಲಿಟಿಕಲ್ ಪಾರ್ಟೀಸು ಅವರ ಐಡಿಯಾಲಜೀಸ್ ಪ್ರಕಾರ ಮಾತಾಡ್ತಾರೆ, ಅವರು ಕಂಟೆಸ್ಟಿಂಗ್ ಐಡಿಯಾಲಜೀಸು ಅವ್ರು ಕಂಟೆಸ್ಟ್ ಮಾಡ್ಕೊತ ಇರ್ತಾರೆ. But law implementing agency should implement the law ಅನ್ನೋದು ನಮ್ಮದು ಒಂದು ಸ್ಟ್ಯಾಂಡು. ಅದಕ್ಕೆ ಏನೆಲ್ಲ ಮುಂದಿನ ದಿವಸಗಳಲ್ಲಿ ಮಾಡಬೇಕು ಅವೆಲ್ಲ ನಾವು ಪ್ರೋಗ್ರಾಮ್ಸ್ ಹಾಕ್ತೀವಿ. ಇಂಟೀರಿಯಮ್ ರಿಪೋರ್ಟ್ ನಾವು ಸಬ್ಮಿಟ್ ಮಾಡಿದ್ಮೇಲೆ ಬ್ಯಾಂಗ್ಳೂರಿಂದಾನೇ ನಮ್ಮ ಕೆಪಿಸಿಸಿ ಪ್ರೆಸಿಡೆಂಟು ಮತ್ತು ಬೇರೆ ಸೀನಿಯರ್ ಆಫೀಸ್ ಬೇರರ್ಸು ಆ ರಿಪೋರ್ಟನ್ನು ಬಿಡುಗಡೆ ಮಾಡ್ತಾರೆ.
ನಮಸ್ಕಾರ ಸ್ನೇಹಿತರೆ, ನಾವು ನಮ್ಮ ತಂಡ ಸಮಿತಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ DK Shivakumar ಅವರು, ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ಅವರ ಜೊತೆಗೆ, ಹಾಗೆಯೇ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ, ಹಾಗೆಯೇ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು AICC ವತಿಯಿಂದ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಸುರ್ಜೇವಾಲಾ ಅವರ ಜೊತೆಗೆ ಮಾತಾಡಿ ಈ ತಂಡವನ್ನು ರಚನೆ ಮಾಡಿ ನಮ್ಮನ್ನು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ.
4ನೇ ತಾರೀಕು ಸಾಯಂಕಾಲ ನಾವು ಮಂಗಳೂರಿಗೆ ಬಂದ ಮೇಲೆ ಈಗಿನವರೆಗೂ ಕೂಡ ನಾವು ಸಂಬಂಧಪಟ್ಟ ಎಲ್ಲರ ಜೊತೆಗೂ ಕೂಡ ಸಮಾಲೋಚನೆಯನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಏನೆಲ್ಲ ಕರಾವಳಿ ಪ್ರದೇಶದಲ್ಲಿ ಘಟನೆಗಳಾಗಿದ್ದಾವೆ, ಇದೊಂದು ಸೂಕ್ಷ್ಮವಾದಂಥ ಒಂದು ಜಿಲ್ಲೆ ಮಂಗಳೂರು ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಕೂಡ ಅಭಿಮಾನ ಇದೆ. ಇಡೀ ಕರ್ನಾಟಕದ ಜನರಿಗೆ ಕರಾವಳಿ ಪ್ರದೇಶದ ಬಗ್ಗೆ ಅಭಿಮಾನ ಇದೆ. ಭಾಳ ದೊಡ್ಡ ಕೊಡುಗೆ ಇದೆ ರಾಜ್ಯದ ಪ್ರಗತಿಯೂ ಕೂಡ ಈ ಭಾಗದ ಕೊಡುಗೆ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಉದಾಹರಣೆಗೆ ನಮ್ಮ ಬ್ಯಾಂಕ್ಗಳು ದೊಡ್ಡ ಪ್ರಮಾಣದಲ್ಲಿ ರಾಷ್ಟ್ರದ ಆರ್ಥಿಕ ಸ್ಥಿತಿಗೂ ಕೂಡ ಅದರ ಕೊಡುಗೆಗಳಿದ್ದಾವೆ. ಅದರ ಪರಿಣಾಮವೇ 1969ರಲ್ಲಿ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಆದಂಥ ಪರಿಣಾಮ ಸಾಮಾನ್ಯವಾದಂಥ ಜನರು, ಬಡವರು, ರೈತರು, ಕಾರ್ಮಿಕರು ಕೂಡ ಅದರ ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥ ಒಂದು ಸಂದರ್ಭಗಳು ಕೂಡ ಈ ದೇಶದಲ್ಲಾಗಿದ್ದಾವೆ. ಹಾಗೆಯೇ ಇವತ್ತು ಎಜುಕೇಷನಲ್ ವಿಷಯದಲ್ಲಿರ್ಬೋದು ಅಥವಾ ಮೆಡಿಕಲ್ ವಿಷಯದಲ್ಲಿರ್ಬೋದು, ಇವೆಲ್ಲ ಭಾಳ ದೊಡ್ಡ ಪ್ರಮಾಣದ ಹಬ್ ಆಗಿದೆ. ಇವತ್ತು ಇಡೀ ರಾಜ್ಯದ ಮತ್ತು ರಾಷ್ಟ್ರದ ಜನರ ಗಮನವನ್ನು ಮಂಗಳೂರು ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಇವತ್ತು ಗಮನ ಸೆಳೆದಿದೆ. ಇವತ್ತು ಅದರ ಜೊತೆಗೆ ಧಾರ್ಮಿಕವಾದಂಥ ಮಹತ್ವಗಳು ಕೂಡ ಇದೆ. ಎಲ್ಲ ಧರ್ಮಗಳಿಗೂ ಕೂಡ ಭಾಳ ದೊಡ್ಡ ಮಹತ್ವವನ್ನು ಹೊಂದಿರತಕ್ಕಂಥ ಸ್ಥಳಗಳು ಕೂಡ ಇದ್ದಾವೆ. ಹಾಗಾಗಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಿಂದ ಕೂಡ ಜನರು ಭಾಳ ದೊಡ್ಡ ಪ್ರಮಾಣದಲ್ಲಿ ಮಂಗಳೂರು ಜಿಲ್ಲೆಗೆ ಬಂದು ಹೋಗ್ತಾ ಇದ್ದಾರೆ. ಆದರೆ ಇತ್ತೀಚಿನ ಘಟನೆಗಳು, ಅದನ್ನು ನಾವು ವೈಲೆನ್ಸ್ ಅಂತ ಹೇಳ್ತೀವಿ, ಅದು ಏನು ಕೊಲೆಗಳಾಗಿದ್ದಾವೆ, ಅದಕ್ಕೆ ಕಮ್ಯುನಲ್ ಬಣ್ಣಗಳನ್ನು ಕೊಡ್ತಕ್ಕಂಥ ಕೆಲಸಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದನ್ನು ಅತ್ಯಂತ ಕಟುವಾದಂಥ ಶಬ್ದಗಳಿಂದ ನಾವು ಖಂಡಿಸ್ತೇವೆ. ನಾವು ಯಾರೋ ದುಷ್ಕರ್ಮಿಗಳು, ಕೊಲೆಗಡಕರು ಇಂಥ ಪ್ರಯತ್ನಗಳ 2% ಇಡೀ ಜಿಲ್ಲೆಯಲ್ಲಿ ಅಧ್ವಾನ ಮಾಡ್ತಾ ಇರ್ತಕ್ಕಂಥದ್ದು, ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಕೇವಲ 2%. ಅದನ್ನು ಇನ್ನುಳಿದಂಥ 8% ಮತ್ತಷ್ಟು ಅದರ ಲಾಭವನ್ನು ಹ್ಯಾಗೆ ಪಡ್ಕೊಳ್ಬೋದು, ರಾಜಕೀಯವಾಗಿ ಅದರ ಲಾಭಗಳನ್ನು ನಾವು ಹ್ಯಾಗೆ ಪಡ್ಕೊಳ್ಬೋದು ಅಂತ ಹೇಳಿ ಅದಕ್ಕೆ ಬೇಕಾದಂಥ ಲ್ಯಾಬೊರೇಟ್ರಿಗಳನ್ನು ಮತ್ತು ರಿಸರ್ಚನ್ನು ಮಾಡ್ತಕ್ಕಂಥದ್ದು, ಅದರ ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನಗಳಾಗ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಖಂಡಿಸ್ತೇವೆ. ಅದು ಹಾಗಾಗಿನೇ 90% ಜನರದ ಪಾತ್ರ ಏನೂ ಇಲ್ಲ ಇಲ್ಲಿ. ಆದರೆ ನಾವು ಅವರೆಲ್ಲರಿಗೂ ಕೂಡ ಅಪೀಲ್ ಮಾಡ್ತಾ ಇದ್ದೇವೆ, ಎಲ್ಲ ನಾಗರಿಕರಲ್ಲಿ ನಾವು ಅಪೀಲ್ ಮಾಡ್ತಾ ಇದ್ದೇವೆ, ಮತದಾರರಲ್ಲಿ ಅಪೀಲ್ ಮಾಡ್ತಾ ಇದ್ದೇವೆ, ವಿವಿಧ ಸಮುದಾಯಗಳ ಸಂಘ ಸಂಸ್ಥೆಗಳ ಮುಖ್ಯಸ್ಥರ ಜೊತೆಗೂ ಕೂಡ ನಾವು ಮಾತಾಡಿದ್ದೇವೆ, ಗೌರವಾನ್ವಿತ ಧಾರ್ಮಿಕ ಮುಖಂಡರ ಜೊತೆಗೂ ಕೂಡ ನಾವು ಸಮಾಲೋಚನೆ ಮಾಡಿದ್ದೇವೆ. ಹಾಗೆಯೇ ಎಕ್ಸಿಕ್ಯೂಟಿವ್ ಯಾರಿದ್ದಾರೆ, ಜಿಲ್ಲಾಡಳಿತದ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೂ ನಾವು ಮಾತಾಡಿದ್ದೇವೆ. ಸೊ ಅವರ ರೋಲ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಏನು, ಇವತ್ತಾಗ್ತಾ ಇರ್ತಕ್ಕಂಥ ಘಟನೆಗಳ ಹಿನ್ನೆಲೆಯಲ್ಲಿ ಅವರು ತೆಗೆದುಕೊಂಡಿರುವಂಥ ಕ್ರಮಗಳೇನು ಮತ್ತು ಅವರು ಮಾಡಬೇಕಾಗಿದ್ದಂಥ ಜವಾಬ್ದಾರಿಗಳೇನು, ಅದ್ರ ಜೊತೆಗೆ ಒಂದು ರಾಜಕೀಯ ಪಕ್ಷವಾಗಿ ಕೂಡ ನಾವು ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಜನಪ್ರತಿನಿಧಿಗಳು ಹಿರಿಯ ಮುಖಂಡರುಗಳು, ಪದಾಧಿಕಾರಿಗಳು, ಇವರೆಲ್ಲರ ಜೊತೆಗೂ ಕೂಡ ಸಮಾಲೋಚನೆಯನ್ನು ಮಾಡಿದ್ದೇವೆ. ನಮ್ಮ ರಾಜಕೀಯ ಪಕ್ಷವಾಗಿ ನಾವು ಒಂದು ರಾಜಕಾರಣದಲ್ಲಿ ಇದ್ದು ನಮ್ಮ ಜವಾಬ್ದಾರಿಗಳು, ನಮ್ಮ ಕಾರ್ಯಕ್ರಮಗಳನ್ನು ನಾವು ಹೇಗೆ ಮಾಡ್ಕೊಂಡು ಬಂದಿದ್ದೀವಿ, ಇಂಥ ಸೂಕ್ಷ್ಮವಾದಂಥ ಘಟನೆಗಳು ಬಂದಂಥ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಜವಾಬ್ದಾರಿಗಳನ್ನು ಮಾಡ್ತಿದ್ದೇವ, ಈ ಥರದ ಬಗ್ಗೆನೂ ಕೂಡ ನಾವು ನಮ್ಮ ಅಭಿಪ್ರಾಯಗಳನ್ನು ನಾವು ನಮ್ಮ ಮುಖಂಡರುಗಳಿಂದನೂ ಕೂಡ ನಾವು ಸಂಗ್ರಹ ಮಾಡಿಕೊಂಡಿದ್ದೇವೆ. ನಾವು ವರದಿಯನ್ನು ಇನ್ನೂ ಫೈನಲ್ ಮಾಡಿಲ್ಲ ನಾವು. ಹಾಗೆಯೇ ಸಿವಿಲ್ ಸೊಸೈಟೀಸ್ ಜೊತೆಗೆ ಮಾತಾಡಿದ್ದೇವೆ. ಹೀಗೆ ಎಲ್ಲರ ಜೊತೆಗೂ ಕೂಡ ನಾವು ದೀರ್ಘವಾದಂಥ ಸಮಾಲೋಚನೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಅನೇಕ ಮಾಹಿತಿಗಳನ್ನು ನಾವು ಪಡ್ಕೊಂಡಿದ್ದೇವೆ ನಾವು. ಆದರೆ ನಾವು ಇನ್ನೂ ಕೂಡ ಬೇರೆ ಜಿಲ್ಲೆಗಳಿಗೂ ಕೂಡ ಹೋಗಬೇಕಾಗಿದೆ. ಉಡುಪಿ ಮತ್ತು ಕಾರವಾರ ಜಿಲ್ಲೆಗಳಿಗೂ ಕೂಡ ಅದನ್ನು ಸದ್ಯಕ್ಕೆ ನಾವು ಮುಂದೂಡ್ತಾ ಇದ್ದೀವಿ. 9, 10, 11 ನಾವು ಅದನ್ನು ಮುಂದೂಡ್ತಾ ಇದ್ದೀವಿ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಸೋಮವಾರ ಅಥವಾ ಮಂಗಳವಾರ ಮಾನ್ಯ ಮುಖ್ಯಮಂತ್ರಿಗಳನ್ನು, ಮಾನ್ಯ ಉಪಮುಖ್ಯಮಂತ್ರಿಗಳನ್ನು, ಹಾಗೆಯೇ ಕಾನೂನು ಸಚಿವರನ್ನು, ಹಾಗೆಯೇ ಗೃಹ ಸಚಿವರನ್ನು ಕೂಡ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ವಾತಾವರಣದ ಬಗ್ಗೆ ಅವರ ಗಮನಕ್ಕೂ ಕೂಡ ತಂದು ಒಂದು ಮಧ್ಯಂತರ ವರದಿಯನ್ನು ನಾವು ತಯಾರು ಮಾಡಿ, ಇಂಟರಿಮ್ ರಿಪೋರ್ಟ್ ಅಂತ ಏನು ಹೇಳ್ತೀವಿ, ಆ ವರದಿಯನ್ನು ತಯಾರು ಮಾಡಿ ಮತ್ತು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅದನ್ನು ಸಲ್ಲಿಸಿ ನಂತರ ನಾವು ನಮ್ಮ ಪ್ರವಾಸದ ಕಾರ್ಯಕ್ರಮಗಳನ್ನು ಹೇಗೆ ಮಾಡಬೇಕು ಮತ್ತು ಯಾವ್ಯಾವ ಪ್ರದೇಶಗಳಿಗೆ ಹೋಗಬೇಕು, ಕ್ಷೇತ್ರವಾರು ಹೋಗಬೇಕಾ ಅಥವಾ ತಾಲೂಕು ವೈಸ್ ಹೋಗಬೇಕಾ ಮತ್ತು ಬೇರೆ ಜಿಲ್ಲೆಗಳಲ್ಲಿ ಯಾವ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು ಅಂಥೇಳಿ ಆ ಒಂದು ಈಗಾಗಲೇ ನಮ್ಮ ಡಾಕ್ಟರ್ ನಾಸಿರ್ ಹುಸೇನ್ ಅವರು ನೇತೃತ್ವದಲ್ಲಿ ನಾವು ಈ ತಂಡವನ್ನು ಬಂದಿದ್ದೇವೆ.
94ರಿಂದ 97ರವರೆಗೆ ಅವಿಭಾಜ್ಯ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ, ಆಮೇಲೆ ಉಡುಪಿ ಜಿಲ್ಲೆ ಆಯಿತು, ಅಲ್ಲಿ ಉಸ್ತುವಾರಿ ಸಚಿವನಾಗಿ ಕೆಲಸವನ್ನು ಮಾಡಿದೆ. ಅಂದು ಇಂಥ ಘಟನೆಗಳು ಯಾವತ್ತೂ ನಡೆದಿರಲಿಲ್ಲ. ನಾನು ಕೇಳ್ಕೊಳ್ಳೋದು ಎಲ್ಲ ಆಡಳಿತ ಪಕ್ಷ ವಿರೋಧ ಪಕ್ಷದ ಮಧ್ಯೆ ಚರ್ಚೆ ಆಗ್ತಾಯಿದೆ ಕೇವಲ ಅಭಿವೃದ್ಧಿಯ ಬಗ್ಗೆ, ಬೇರೆ ಯಾವುದರ ಬಗ್ಗೆ ಚರ್ಚೆ ಆಗ್ತಾಯಿಲ್ಲ. ಇವತ್ತು ಅದನ್ನು ದಾಟಿ ವೈಯಕ್ತಿಕ ದ್ವೇಷವನ್ನು ಜನರಲೈಸ್ ಮಾಡಲಿಕ್ಕೆ ಕೊಟ್ಟಿದೆ, ಅದಾಗಬಾರ್ದು. ಮತ್ತು ಜನಪ್ರತಿನಿಧಿಗಳ ಸಮೇತ ಕೇವಲ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಬೇಕು ಬಿಟ್ಟರೆ ಯಾವುದೇ ಒಂದು ಘಟನೆಯನ್ನು ಸಮಾಜದ ಸಮಸ್ಯೆ ಅಂತ ತಗೊಂಡು ಬರಬಾರ್ದು. ಇಲ್ಲಿ ಸಮಾಜದ ಸಮಸ್ಯೆ ಅಲ್ಲ, ಅದು ಪೊಲೀಸ್ ಇದೆ, ನ್ಯಾಯಾಲಯ ಇದೆ, ಅದು ನೋಡ್ಕೊಳ್ತದೆ. ಆದರೆ ಇದನ್ನು ಸೋಷಿಯಲ್ ಮೀಡಿಯಾ ಮುಖಾಂತರ ಸ್ಪ್ರೆಡ್ ಮಾಡಿ ಜನರಲ್ಲಿ ಗೊಂದಲ ಉಂಟು ಮಾಡಿಸುವಂಥದ್ದು ಮಾಡಿದಾಗ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಯವರು ಯಾವ ಪರಿಸ್ಥಿತಿ ಎದುರಿಸಬೇಕಾಗ್ಬೋದು ಅಂತ ಗೊತ್ತಿಲ್ಲ. ಯಾಕಂದರೆ ಒಂದು ಕಾಲದಲ್ಲಿ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇತ್ತು. ಅದರ ಒಂದು ಮಹತ್ವವನ್ನು ಕಳ್ಕೊಳ್ಳಿಕ್ಕೆ ಶುರುವಾಗಿದೆ. ಹೆಚ್ಚಿನವರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡಲಿಕ್ಕೂ ಹೆದರ್ತಾ ಇದ್ದಾರೆ, ಸ್ಟೂಡೆಂಟ್ಸು ಇಲ್ಲಿ ಬರಲಿಕ್ಕೆ ಹೆದರ್ತಾ ಇದ್ದಾರೆ ಕೆಲವರು. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಜನಪ್ರತಿನಿಧಿಗಳ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ನೀವು ಜನಪ್ರತಿನಿಧಿಗಳಾಗಿದ ಆದ ಮೇಲೆ ಇಡೀ ಎಲ್ಲ ಸಮಾಜಕ್ಕೂ ಪ್ರತಿನಿಧಿಗಳೇ ನೀವು, ಕೇವಲ ಒಂದು ಸಮಾಜಕ್ಕಲ್ಲ. ಅದರಿಂದ ಎಲ್ಲರೂ ಒಟ್ಟಾಗಿ ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು. ಬಿಟ್ಟರೆ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡಿಕೊಂಡು unrest, there should not be any unrest, ಅದಾಗುವಂಥ ಕೆಲಸ ಮಾಡಬಾರ್ದು. ಮತ್ತು ಯಾವುದೋ ಒಂದು ಘಟನೆ ನಡೆದಾಗ ಅವರ ಹಿನ್ನೆಲೆಯನ್ನು ನೋಡಿದೆ ಅವ್ರದ್ದು ಅದನ್ನು ವೈಭವೀಕರಿಸುವಂಥದ್ದು ಇದೆಯಲ್ಲ, ಅದು ಭಾಳ ತಪ್ಪಾಗ್ತದೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಮುಂದೆ ಹೊಸ ಯುವಕರಿಗೆ ಅಭಿಪ್ರಾಯ ಏನು ಬರ್ತದೆ, ಹೋ ಇದನ್ನು ಮಾಡಿದರೆ ದೊಡ್ಡ ಶಕ್ತಿ ಜನ ಆಗ್ತೇನೆ ಅನ್ನುವ ಅಭಿಪ್ರಾಯ ಬರಬಾರ್ದು ಯುವಕರಲ್ಲಿ. ಅದಕ್ಕೋಸ್ಕರ ತಪ್ಪನ್ನು ತಪ್ಪಂತ ಹೇಳುವಂಥ ಅಭ್ಯಾಸ ಮಾಡಬೇಕಾಗ್ತದೆ. ನಾವು ತಪ್ಪನ್ನು ವೈಭವೀಕರಿಸಿದರೆ ಮುಂದೆ ಸಮಾಜಕ್ಕೆ ಭಾಳ ತೊಂದರೆ ಆಗ್ತದೆ ಅನ್ನುವಂಥದ್ದು ನಿನ್ನೆ ಸಿವಿಲ್ ಸೊಸೈಟಿಯವ್ರ ಹತ್ರ ಬೇರೆ ಬೇರೆ ಸಂಘಟನೆಗಳ ಹತ್ರ ಮಾತಾಡಿದಾಗ ಅವರೆಲ್ಲರೂ ಹೇಳ್ತಾ ಇದ್ದಾರೆ. 7 ಗಂಟೆಗೆ ಮಂಗಳೂರನ್ನ ಬಂದ್ ಮಾಡಿಸ್ತಾರೆ, ಯಾರು ಬರ್ತಾರೆ ಇಲ್ಲಿಗೆ ಇನ್ವೆಸ್ಟ್ ಮಾಡಲಿಕ್ಕೆ? ಬಿಸ್ನೆಸ್ ಎಲ್ಲ ಕಂಟಿನ್ಯೂ ಆಗ್ತದೆ, ಎಲ್ಲ ಬಿಸ್ನೆಸ್ ಅವರಿಗೂ ತೊಂದರೆ ಆಗುವಂಥ ಪರಿಸ್ಥಿತಿ. ಇಲ್ಲಿಯ ಅಭಿವೃದ್ಧಿ ಕುಂಠಿತ ಆದಾಗ ಮುಂದೊಂದು ದಿವಸ ಯಾರೂ ಇಲ್ಲಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು ನಾವು ಜನಪ್ರತಿನಿಧಿಗಳಿಗಾಗಿ ಅರ್ಥವನ್ನು ಮಾಡಿಕೊಂಡ್ರೆ ಮಾತ್ರ ಬದಲಾವಣೆಯನ್ನು ತರಲಿಕ್ಕಾಗ್ತದೆ. ಬಿಟ್ಟರೆ ನಿಮ್ಮ ಸಮಸ್ಯೆ, ನಿಮಗೆ ಸಮಸ್ಯೆ ಇದ್ದರೆ ಹೋಗಿ ವಿಧಾನಸಭೆ ಇದೆ ಚರ್ಚೆ ಮಾಡಲಿಕ್ಕೆ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಇಂಥ ಘಟನೆ ನಡೆದದ್ದು ಯಾರ್ದು ತಪ್ಪು ಸರಿ ಬಗ್ಗೆ ಚರ್ಚೆ ಆಗಲಿ. ಆದರೆ ಅಲ್ಲಿ ಬಂದು ನೀವು ಸಹ ಮಾತಾಡಿದಾಗ ನಿಮ್ಮೊಟ್ಟಿಗಿದ್ದವರು ವಿಪರೀತ ಭಾಷಣವನ್ನು ಮಾಡಿದಾಗ ಭಾಳ ತಪ್ಪಾಗ್ತದೆ ಅನ್ನುವ ಅಭಿಪ್ರಾಯವನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ದಯವಿಟ್ಟು ಇಂಥ ಕೆಲಸವನ್ನು ಮಾಡಬಾರ್ದು. ಸಮಾಜವನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ.